ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ನಮ್ಮ ಮಂಡ್ಯದ ಉಸ್ತುವಾರಿ ಸಚಿವರು ಚಲುವರಾಯ ಸ್ವಾಮಿ ಅವರು ಒಂದು ಕಡೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತ? ಕುಮಾರಸ್ವಾಮಿ ಅವರು ಅನುಕಂಪ ಗಿಟ್ಟಿಸ್ಕೊಳ್ಳೋಕ್ಕೆ ಹಿಂಗೆಲ್ಲ ಮಾಡ್ತಾರೆ, ಸೊ ಅನುಕಂಪ ಗಿಟ್ಟಿಸ್ಕೊಳ್ಳೋದು ಬೇಡ, ಅವರು ಪ್ಲೇನಲ್ಲಾರ ಬರಲಿ, ಪಂಚೆನಾರ ಹಾಕೊಳ್ಳಿ, ಹೆಂಗಾರ ಇರಲಿ, ನಮಗೆ ಇದು ಬೇಕು, ಏನೋ ಅನುದಾನ ತರಿಸ್ಕೊಡಿ ಅಂತ. ಅಲ್ಲ ಚಲುವರಾಯ ಸ್ವಾಮಿ ಅವರೇ, ಅಲಿಯಾಸ್ ದುರಾಂಕಾರ್ಯ ಸ್ವಾಮಿ ಅವರೇ, ನಿಮ್ಗೆ ಯಾಕೆ ದುರಾಂಕಾರ್ಯ ಸ್ವಾಮಿ ಅಂತ ಹೇಳ್ತಾ ಇದ್ದೀವಿ ಅಂತ ಅಂದರೆ, ನೀವು ಒಂದು ಕಡೆ ಸ್ಟೇಟ್ಮೆಂಟ್ ಮಾಡ್ತೀರಾ, ಮಟನ್ 500 ರೂಪಾಯಿ ಆಗಿಲ್ವೇನ್ರಿ, ಜನ ತಗೊಂಡು ತಿನ್ನಲ್ವಾ, ಇದು ಹಂಗೇನೆ, KSRTCದು ಹಂಗೇನೆ, ಅದಕ್ಕೆ ಯಾಕೆ ನೀವು ಹಿಂಗೆ ಕೇಳ್ತೀರಾ ಅಂತ. ಚಲುವರಾಯ ಸ್ವಾಮಿ ಅವರೇ, ಮಟನ್ ತಿನ್ನೋದು ನನ್ನ ವೈಯಕ್ತಿಕ, ಆಯಿತಾ? ನನಗಾದರೆ ತಿಂತೀನೋ ಇಲ್ವೋ ಅಥವಾ ಸುಮ್ಮನಿರ್ತೀನೋ ಗೊತ್ತಿಲ್ಲ. ಅಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಇರೋರನ್ನ ಸಚಿವ್ರನ್ನ ಮಾಡಿದ್ದೀರಲ್ಲ, ಅದು ಏನು ಹೇಳಬೇಕು ಗೊತ್ತಿಲ್ಲ. ಒಂದು. ಎರಡನೇದು, KSRTC ನಿಮ್ಮಪ್ಪಂದು ಅಲ್ಲ, ನಮ್ಮಪ್ಪಂದು ಅಲ್ಲ, ಯಾರಪ್ಪಂದು ಅಲ್ಲ ಕಣಪ್ಪ, ಸರ್ಕಾರದ್ದು, ನಮ್ಮದು, ಆಯಿತಾ? ನಿಮ್ಮದುವೇ ನಮ್ಮದುವೇ, ನಾವು ಕೇಳೋದ್ರಲ್ಲಿ ಹಕ್ಕಿದೆ. ನಿಮಗೆ ಮಾಡೋಕ್ಕಾದರೆ ಮಾಡಿ, ಇಲ್ಲ ಅಂದರೆ ಮಾಡಬೇಡಿ. ಜನ ನಾವು ಎಲ್ಲಿ ತೋರಿಸ್ಬೇಕೋ ಅಲ್ಲಿ ತೋರಿಸ್ತೀವಿ. ದುರಾಂಕಾರಿ ಸ್ವಾಮಿಗಳೇ, ದುರಾಂಕಾರದ ಚಲುವರಾಯ ಸ್ವಾಮಿಯವರೇ, ನೀವು ಹೇಳಿದ್ರಿ ಏನಂತ, ಬಜೆಟಲ್ಲಿ ಏನೂ ಇಲ್ಲ, ಏನೋ ಕೇಂದ್ರದ ಸಚಿವರು ಮೋದಿ ಎದುರಿಗೆ ಮಾತಾಡಲ್ಲ, ಹಂಗೆ ಹಿಂಗೆ ಅಂತ. ಚಲುವರಾಯ ಸ್ವಾಮಿಯವರೇ, ನಿಮಗೆ ಮಾಹಿತಿ ಇದೆಯೋ ಗೊತ್ತಿಲ್ಲ ನಮಗೆ, ದುರಾಂಕಾರಿ ದೇವ್ ಸ್ವಾಮಿಗಳೇ, ವಿಶಾಖಪಟ್ಟಣಂನಲ್ಲಿ RINL close ಆಗಿದ್ದಂತನ ಕೂತಿ ಮೋದಿ ಎದುರಿಗೆ ಓಪನ್ ಮಾಡಿಸಿದ್ದಾರೆ ಕಣಪ್ಪ. ಇದು ಕುಮಾರಣ್ಣನ ತಾಕತ್ತು, ನಿಜವಾದ ನಕಲಿ ಅಲ್ಲದೆ ಇರೋ ಒಕ್ಕಲಿಗನ ತಾಕತ್ತು, ಅಸಲಿ ಒಕ್ಕಲಿಗನ ತಾಕತ್ತು. ನೀವೊಂದು 10-15% ಸೇರ್ಕೊಬಿಟ್ಟಿದ್ದೀರ ನಕಲಿ ಒಕ್ಕಲಿಗರು, ಬಾಯಿಗೆ ಬಂದಂಗೆ ಮಾತಾಡ್ತೀರಾ. ನಿಮ್ಗೆ ಅಷ್ಟಿದ್ರೆ ಹೋಗಿ ನಿಲ್ರಿ. ನಾನು ಇನ್ನೊಂದು ವೀಡಿಯೋದಲ್ಲೂ ಹೇಳಿದ್ದೆ, ನೀವು ಮುಖ್ಯಮಂತ್ರಿ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ನೀವು ಬರೀ ರಾಜ್ಯಕ್ಕೆ, ನನ್ನ ಕುಮಾರಣ್ಣ ಇಡೀ ದೇಶಕ್ಕೆ, ನೀವು ಹೋಗಿ ಕೈ ಕಟ್ಕೊಂಡು ನಿಲ್ಲೋ ಪರಿಸ್ಥಿತಿ ಹೋಗಿ ನಿಲ್ಲಿ, ಅವ್ರ ಹತ್ರ ಮಾತಾಡಿ. ನೀವೇನು ಮಾಡ್ತೀರಾ, ನಮಗೇನು ಮಾಡಿಲ್ಲ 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 ಮುಟ್ಟಿಲ್ಲ ಅಂದರೆ, ಅಲ್ಲ, ನೀವು ಫ್ರಸ್ಟ್ರೇಟೆಡ್ ಚಲುವರಾಯ ಸ್ವಾಮಿ ಆಗಿದ್ದೀರಾ. ಫ್ರಸ್ಟ್ರೇಟೆಡ್ ಸ್ವಾಮಿ ಅವರೇ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮನ್ಮುಲ್ ಎಲೆಕ್ಷನ್ ಆಯಿತು, ಅದು ಕೋರ್ಟ್ ಆರ್ಡ್ರ್ ಬಂದಿದೆ, 5 ಅನೌನ್ಸ್ ಮಾಡಬಾರ್ದು ಅಂತ. ಅದಾದಮೇಲೆ ಶುಗರ್ ಫ್ಯಾಕ್ಟ್ರಿಲಿ ನಿಮ್ಮ ಬೆಂಬಲಿಗನ ಕೂರಿಸೋ ಬದಲಿಗೆ DK Shivakumar ಅವ್ರಿಗೆ ಯಾರಿಗೆ ಬೇಕಾದವರು ಕೂರಿಸಿದ್ದೀರಾ. ನಿಮಗೆ ಮಾಡೋದಕ್ಕೆ ಕೆಲಸನೂ ಇಲ್ಲ, ಇಲ್ಲ ಅಭಿವೃದ್ಧಿ ಕೆಲಸಗಳು ಇಲ್ಲವೇ ಇಲ್ಲ, ಇಲ್ಲ ದುಡ್ಡು ಮಾಡಬೇಕು, ಅದಕ್ಕೂ ಅವಕಾಶ ಆಗ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಅಲ್ಲ, ನೀವು ಮಾಡದೇ ಇರೋರು ಅಲ್ಲ, ಅದು ಬೇರೆ. ಭ್ರಷ್ಟ ಅಧಿಕಾರಿಗಳನ್ನ ಹಾಕೊಂಡಿದ್ದೀರಾ. ಉದಾಹರಣೆಗೆ ನಿಮ್ಮ ಅಣ್ಣನ ಮಗ ಅವ್ರನ್ನ ಅಲ್ಲಿ DHO ಮಾಡ್ಕೊಂಡಿದ್ದೀರಾ, ಅವ್ರ ಮೇಲೆ ಭ್ರಷ್ಟಾತೀತ ತುಂಬ ಗುರುತರವಾದ ಆರೋಪ ಇದ್ರೂ ಮಾಡ್ಕೊಂಡಿದ್ದೀರಾ. ಸೊ ಹೀಗೆ ಹತ್ತು ಹಲವು. ದಯವಿಟ್ಟು ಸ್ವಲ್ಪ ಕಾಮನ್ ಸೆನ್ಸಿಂದ ಮಾತಾಡಿ, ಇಲ್ಲ ಹೋಗಿ ನಿಲ್ಲಿ. ಈಗಿಲ್ಲ ಕುಮಾರಣ್ಣ, ರಾಜಕೀಯನೇ ಬೇರೆ ಇದೇ ಬೇರೆ, ಇದು ಮಾಡಿಕೊಡಿ ಅದು ಮಾಡಿಕೊಡಿ. ಕುಮಾರಣ್ಣನಂಥ ಒಳ್ಳೆ ಮನಸ್ಸು ಬಹುಶಃ ನಾನು ಯಾವುದೇ ರಾಜಕಾರಣದಲ್ಲಿ ನೋಡಲಿಲ್ಲ. ಇಷ್ಟೆಲ್ಲ ಮಾತಾಡ್ತೀರಲ್ಲಪ್ಪ, ಆಯಿತು, ನಿಮ್ದೇನು ಕೊಡುಗೆ? ಓಲಿ ಮಂಡ್ಯ ಶುಗರ್ ಫ್ಯಾಕ್ಟ್ರಿಗೆ ನೀವೇನಾರು ಒಂದು 500 ಕೋಟಿ ಕೊಡಿಸ್ಬಿಟ್ಟು ಅದನ್ನು ಇದು ಮಾಡಿದ್ದೀರಾ? ಅಲ್ಲಿರೋ ಪಾಪ ನೌಕರರ ಕತೆ ಅದೋಗತಿ, ಅದನ್ನಾರ ಸರಿ ಮಾಡಿ ಚಲುವರಾಯ ಸ್ವಾಮಿ ಅವರೇ, ಅಲಿಯಾಸ್ ದುರಾಂಕಾರದ ಸ್ವಾಮಿಗಳೇ. ದುರಾಂಕಾರದಲ್ಲಿ ಅಹಂಕಾರದಲ್ಲಿ ಏನೇನೋ ಮಾತಾಡಬೇಡಿ, ಜನ ಅವಕಾಶ ಕೊಡ್ತಾರೆ, ದೋಸೆ ಇದ್ದಂಗೆ ಮಗ್ಚಾಕ್ಬಿಡ್ತೀವಿ, ಆಯಿತಾ? ಅದು ಓಕೆ. ಕುಮಾರಸ್ವಾಮಿ ಅವರು ಜನತಾ ದರ್ಶನ ಮಾಡಿದ್ರು ಅಂತ ನೀವು ಜನತಾ ದರ್ಶನ ಮಾಡಿದ್ರಿ, ಸರಿ ಆಯಿತು ಮಾಡಿ. ಅವ್ರಿಗೂ ಏನೋ ಗುದ್ಲಿ ಪೂಜೆ ಮಾಡಿದ್ರು ಅಂತ ನೀವು ಮಾಡಿದ್ರಿ, ಅದನ್ನು ಮಾಡಿ ಆಯಿತು. ಈಗ ಅವರು ಏನೋ ಕೆಲಸ ಕೊಡಿಸೋ ಮೇಳ ಮಾಡಿದ್ರು, ಏನದು ಇದು ಏನಂತಾರಪ್ಪ ಅದು ಉದ್ಯೋಗ ಮೇಳ, ನೀವು ಮಾಡಿ ತಾಕತ್ತಿದ್ರೆ. ಹಾಳಾಗೋಲಿ, ಅದೇ ಅದು ಬೇಡ. ಇರೋ HMT ಇದನ್ನು ನೀವು ಓಪನ್ ಮಾಡಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಅರಣ್ಯ ಸಚಿವರು ಏನು ಮಾಡ್ತಿದಾರ್ರೀ? ಅಲ್ಲಿ ಏನೋ ಅರಣ್ಯ ಭೂಮಿ 61 ಎಕರೆನ ಗುಳುಂ ಮಾಡ್ದಂಥ ರಮೇಶ್ ಕುಮಾರ್ ಜಮೀನು ಬಿಟ್ಬಿಟ್ಟಿದ್ದೀರಾ, ಅದೇನೋ ಕೋರ್ಟಲ್ಲಿದೆ ಸರಿ, ಇಲ್ಲಿ ಬಂದು HMT ನಮ್ಮ ಜಮೀನು ಅಂತೀರ. ಸೊ ಇವೆಲ್ಲ ಬಿಟ್ಟು ಜನ ರೆಡಿಯಾಗಿದ್ದೀವಿ, ನೀವು ಚುನಾವಣೆಗೆ ಬನ್ನಿ. ಈಗ ಮಧ್ಯದಲ್ಲಿ ಇರ್ತವೆ ಅದು, ಏಕೆಂದರೆ ಸರ್ಕಾರ ಇರ್ತವೆ, ನೀವೇನೇನೋ ಮಾಡ್ಬೋದು ಅಂತ ಸಂವಿಧಾನದಲ್ಲಿ ಅವಕಾಶಗಳಿದೆ. ಅದಕ್ಕೆ ಬಲಿಷ್ಠವಾದ ಸಂವಿಧಾನ ಬೇಕು, ಬದಲಾಗಬೇಕು ಸಂವಿಧಾನ ಅಂತ ಹೇಳೋದು. ಇರಲಿ, ಸಮಸ್ಯೆ ಇಲ್ಲ ಚಲುವರಾಯ ಸ್ವಾಮಿ ಅವರೇ, ದುರಾಂಕಾರದ ಸ್ವಾಮಿ ಅವರೇ, ಹಿಂಗೆ ಇರಲ್ಲ. ಸೊ ದಯವಿಟ್ಟು ನೋಡಿ ಮಾಡಿ ಮಾತಾಡಿ. ನೀವು ಎಲ್ಲಿದ್ರಿ, ಹೆಂಗಿದ್ರಿ, ಏನು ಮಾಡಿದ್ರಿ ಎಲ್ಲವೂ ಗೊತ್ತು ನಮಗೆ. ಆದ್ದರಿಂದ ನಾನು ಹೇಳ್ತಾ ಇರೋದು ನಿಮಗಿಷ್ಟೇ, ಸಾಧ್ಯ ಆದರೆ ಅಭಿವೃದ್ಧಿ ಮಾಡಿ, ಕುಮಾರಣ್ಣಂಗೆ ಚಾಲೆಂಜ್ ಮಾಡಿ. ನಿಮ್ದು ಏನು ಶೂನ್ಯ ಅಭಿವೃದ್ಧಿ, 7 ಮುತ್ತುರತ್ನಗಳನ್ನ ಕೊಟ್ಟಿದ್ದಾರೆ ಮಂಡ್ಯ ಜನತೆ, ಏನೂ ಪ್ರಯೋಜನ ಇಲ್ಲ. You are unfit for minister, ಮಂತ್ರಿಗಿರಿಗೆ ನೀವು ಅನ್ಫಿಟ್ಟು. ಸೊ ಹೇಳಿ ಇಂಥದ್ದು ಮಾಡಿದ್ದೀನಿ, ಇಂಥದ್ದು ಬಿಟ್ಟಿದ್ದೀನಿ ಅಂತ. ಕುಮಾರಣ್ಣ ಹೆಮ್ಮೆಯಿಂದ ಹೇಳ್ತೀವಿ, ಕುಮಾರಣ್ಣನ ಪೀರಿಯಡಲ್ಲಿ ನೀವು ಮಂತ್ರಿ ಆಗಂಗೆ ಆಗ್ತಿರ್ಲಿಲ್ಲ. ಆ್ಯಕ್ಚುಲಿ ಬಂದಿ ಸಿದ್ದೇಗೌಡರು ಅಮ್ಮ ಆಗಬೇಕಾಗಿತ್ತು, ಆದರೆ ನಿಮ್ಮನ್ನು ಅವರು ಮಾಡಿದ್ರು. ಆಯಿತಾ ದುರಂಕಾರಿ ಸ್ವಾಮಿಗಳೇ? ಆ್ಯಕ್ಚುಲಿ ನೀವು ಆಗಬೇಕಾಗಿರಲಿಲ್ಲ, ಕುಮಾರಣ್ಣ ಅವರ ಒಂದು ಇದರಿಂದ ನೀವು ಮಂತ್ರಿ ಆಗಿದ್ದು. ಅವ್ರು ಕೊಟ್ಟಿರೋ ಒಂದು ಏನಂತಾರೆ ಕೊಡುಗೆ ಅಂತಲೇ ಅನ್ಬೋದು. ನಿಮ್ಮಂಥವ್ರನ್ನೆಲ್ಲ ಮಾಡಿಬಿಟ್ಟು ಇವತ್ತು ಇರಲಿ, ಇವತ್ತು ಬೆಳೆದಿದ್ದೀರಾ, ಆರ್ಥಿಕವಾಗಿ ಸದೃಢ ಆಗಿದ್ದೀರಾ. ಆ ಜೀವ ಇಲ್ಲದೆ ಇರೋ ನೋಟು ನಿಮ್ಮಂಥ ಜೀವ ಇರೋರ ಕೈಲಿ ಮಾತಾಡ್ಸುತ್ತೆ. ಅದೇನು ನಮಗೇನು ಹೊಸ್ದಲ್ಲ. ಹೋಗ್ಲಿ ಆಯ್ತಪ್ಪ, ಮಂತ್ರಿ ಆಗಿದ್ದೀರಲ್ಲ, ಒಂದಷ್ಟು ಒಳ್ಳೆ ಕೆಲಸ ಮಾಡಿ, ಜನಗಳ ಇದರಲ್ಲಿ ನೆನಪಲ್ಲಿ ಉಳೀರಿ. ಇನ್ನು ನೀವು ಈ ನೆಕ್ಸ್ಟ್ ಟೈಮ್ ಗೆಲ್ಲೋದಿಲ್ಲ, ಅದಾಗೋದಿಲ್ಲ, ರೆಡಿ ಆಗಿದ್ದೀವಿ ನಾವು.
ಮಾಡೋದಕ್ಕೆ ಏನೋ ಅಂಧಾಭಿಮಾನಿ ಒಕ್ಕಲಿಗರು, ನಿರಾಭಿಮಾನಿ ಒಕ್ಕಲಿಗರು ನಿಮ್ಮ ಇದರಿಂದ ಒಂದು 4,000 ಓಟಲ್ಲಿ ಗೆದ್ದಿದ್ದೀರಾ. ಸೊ ಗೆದ್ದಿರೋ ಮಾತ್ರಕ್ಕೆ ನೀವೇನು ಭಾಳ ಕೆಲಸ ಮಾಡ್ತೀನಿ ಅಂತ ಅಲ್ಲ. ಆ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದ್ರಿ, ಅದರಲ್ಲಿ ಅದು ದುಡ್ಡು ಮಾಡೋ ಸಮ್ಮೇಳನ ಅನಿಸ್ತದೆ. ಅದರಲ್ಲಿ ಏನೇನು ಮಾಡಿದ್ದೀರಾ ಅವ್ಯವಹಾರಗಳು, ನೀವು ಅಧಿಕಾರಿಗಳು ಇರಲಿ, ಅವೆಲ್ಲ ಬರ್ತಾವೆ ಒಂದಲ್ಲ ಒಂದಿನ ಮಾತಾಡುವ. ಆದ್ದರಿಂದ ಕುಮಾರಸ್ವಾಮಿ ಏನು ಕೊಟ್ಟರು, ಕುಮಾರಸ್ವಾಮಿ ಏನು ಕೊಟ್ಟರು, GST ದುಡ್ಡು ಆಯ್ತಪ್ಪ. ಈಗ ನಾವು ಮೈಸೂರಲ್ಲಿ ಇದ್ದೀವಿ, ಚಲುವರಾಯ ಸ್ವಾಮಿ ಅಲಿಯಾಸ್ ದುರಂಕಾರಿ ಸ್ವಾಮಿಗಳೇ. ಮೈಸೂರಲ್ಲಿ ನಮ್ಮ ವಾರ್ಡಲ್ಲಿರೋರು ಸ್ವಲ್ಪ ಸುಶಿಕ್ಷಿತರು, ಮತ್ತು ನಾವೆಲ್ಲ ಸ್ವಲ್ಪ ಅಫಿಷಿಯಲ್ಸು, ಮತ್ತು ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಇರೋರು ತಕ್ಕ ಮಟ್ಟಿಗೆ ಟ್ಯಾಕ್ಸ್ ಕಟ್ಟೋ ಅಷ್ಟು ಕೊಟ್ಟಿದ್ದಾನೆ. ನಮ್ಮ ವಾರ್ಡಲ್ಲಿ ಯಾರೂ ಟ್ಯಾಕ್ಸ್ ಕಟ್ಟದೇ ಇರೋಲ್ಲ. ಹಂಗನ್ಬಿಟ್ಟು ಈಗ ಗಾಂಧಿನಗರ ಅಥವಾ ಉದಯಗಿರಿಯಿಂದ ಸೋಕಾಲ್ಡ್ ನಿಮ್ಮ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಸು, ಅಲ್ಲಿ ಟ್ಯಾಕ್ಸೇ ಕಟ್ಟಲ್ಲ. ಈ ದುಡ್ಡನ್ನ ಅಲ್ಗಾಕಲ್ವಾ? ಹಂಗನ್ಬಿಟ್ಟು ನಮ್ಮ ವಾರ್ಡ್ ದುಡ್ಡನ್ನ ನಮಗೆ ಕೊಡ್ರಿ. ಹಂಗೆ ಒಂದು ದೇಶ ಅಂದಮೇಲೆ ಕೊಡ್ತಾರೆ, ಮಾಡ್ತಾರೆ. ನೀವು ಹೋಗಿ ಪಟ್ಟಾಗಿ ಕೇಳೋದೇ ಇಲ್ವಲ್ಲ. ಸಿದ್ದರಾಮಯ್ಯನವ್ರು ಎಷ್ಟು ಸಲ ಮೀಟ್ ಮಾಡಿದ್ದಾರೆ ಮೋದಿನ ಹೋಗಿ, ಬೇರೆದಕ್ಕೆಲ್ಲ ಮಾತಾಡ್ತಾರೆ. ಆಯಿತು, ಅದು ನೀವು ಈಗ ಬೆಂಗಳೂರಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಮಾಡುತ್ತೆ, ಬೆಂಗಳೂರನ್ನೇ ಇಂಪ್ರೂವ್ ಮಾಡಿ, ಗುಲ್ಬರ್ಗಾಗೆ ಯಾಕಪ್ಪ ಕೊಡ್ತೀರಾ? ಸೊ ಇವೆಲ್ಲ ಬಿಟ್ಬಿಟ್ಟು ಕೊಂಡು 60-70 ಸಾವಿರ ಕೋಟಿ ಮಾಡೋಕ್ಕೆ ಕೆಲಸ ಇಲ್ದಿರ 5 ಗ್ಯಾರಂಟಿಗಳನ್ನ ಕೊಟ್ಟು ಜನಕ್ಕೆ ಹೊರೆನ ಮಾಡಿರೋ ಅಂಥ ನಿಮ್ಮಂಥ ಸರ್ಕಾರ, ನೀವು ಕೇಳೋದಕ್ಕೆ ನೈತಿಕತೆಯೇ ಇಲ್ಲ. ನೀವು 70,000 ಕೋಟಿ ಅಂದರೆ 10 ಜಯದೇವ ಬಂದೋಗೋದು. ಆರೋಗ್ಯ ಭಾಗ್ಯನಾರ ಕೊಡಿ ಹೋಗಲಿ. ನೀವು GST ದುಡ್ಡು ಕೇಳ್ತೀರಲ್ಲ, ನಿಮ್ಮದೇನು what is your contribution ಹೇಳಿ ಓಲಿ. 5 ಗ್ಯಾರಂಟಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂದ್ಬಿಟ್ಟು ಜನಗಳನ್ನ ಯಾಮಾರಿಸ್ಕೊಂಡು ಈ ಮಟ್ಟಕ್ಕೆ ನೀವು ಅಫೀಸ್ಮೆಂಟ್ ಮಾಡ್ಕೊಂಡು. ಸೊ ಚಲುವರಾಯ ಸ್ವಾಮಿ ಅವರೇ, ನಮ್ಮ ವೈಯಕ್ತಿಕ ಮತ್ತು ಎಲ್ಲರ ಅಭಿಪ್ರಾಯ ಏನಪ್ಪ ಅಂತ ಅಂದರೆ, ಕೆಲಸ ಮಾಡಿ, ದುರಹಂಕಾರ ತೋರಿಸ್ಬೇಡಿ. ಇಂಥವ್ರನ್ನ ಎಷ್ಟೋ ಜನ ಬಂದವ್ರೆ ಹೋಗೋರೆ, ನಿಮ್ಮಂಥ ಮಂತ್ರಿಗಳು ಎಷ್ಟೋ ಜನ ಬಂದವ್ರೆ ಹೋಗೋರೆ. ಸೊ ಇರೋ ಅಷ್ಟು ದಿನ ಚೆನ್ನಾಗಿ ಕೆಲಸ ಮಾಡಿ. ಇದೇ ಇವತ್ತಿನ ವಿಶೇಷ ಸ್ನೇಹಿತರೆ. As usual, this is yours Karthik Mysuru.